Hello boys, ಇವತ್ತು ನಾನು 0 ಕಿಲ್ ಮಾಡಿಕೊಂಡು ಸರ್ವೈವ್ ಆಗೋಕ್ಕಾಗುತ್ತಾ ನೋಡ್ತೀನಿ. ನಾನು ಒಬ್ಬನೇ ಇದ್ದೀನಿ, ಏನು ಮಾಡೋಣ ಅಂತೀರಾ? ಸೂಸೈಡ್ ಮಾಡ್ಕೊಂಬಿಡೋಣ. 3 2 1 ಮ್ಯಾಟ್ರಿಗೆ ಬರ್ತಾಯಿದ್ದೀನಿ. ಇವತ್ತು 0 ಕಿಲ್ಲಲ್ಲಿ ಸರ್ವೈವ್ ಆಗಬೇಕು ಅಂತ ಇದ್ದೀನಿ, ನೋಡೋಣ. ಒಂದೇ ಒಂದು ಕಿಲ್ ಮಾಡಬಾರ್ದು ಇವತ್ತು. ಎನಿಮಿ ಬಂದರೂ ಶೂಟ್ ಮಾಡಲ್ಲ. ಸಪೋಸ್ ನಮ್ಮ ಟೀಮ್ ವಾಟರ್ ಎಲ್ಲರೂ ಸತ್ತೋದ್ರೆ ನಾನು ಸೆಲ್ಫ್ ಸೂಸೈಡ್ ಮಾಡ್ಕೊತಾ ಇದ್ದೀನಿ. ಓಕೆ, ಅಂದರೆ ಯಾವುದೋ ಬಾಂಬ್ ಇಟ್ಕೊಂಡ್ಬಿಡ್ತೀನಿ, ಸತ್ತೋಗ್ಬಿಡ್ತೀನಿ ಅಷ್ಟೇ. ನೋಡೋಣ ನೋಡೋಣ ಬನ್ನಿ, ಏನಿದೆ ಒಳಗಡೆ. ಸುಮ್ಮನೆ ಎತ್ಕೊಳ್ಳೋಣ ಬನ್ನಿ, ಏನಿದೆ ಅಂತ ಎಲ್ಲ ಎತ್ಕೊಂಡು ಹೋಗೋದು. ಸುಮ್ಮನೆ ಬ್ಯಾಗ್ ಇರೋದೇನಕ್ಕೆ ಮತ್ತೆ. ಇನ್ನೇನೋ ಗುಬ್ಬಲ್ ನಮಗೆ ಸತ್ತವನೇ ಆಗಲೇ. ಬೋಟ್ ಸಿಕ್ಕರು ಕಿಲ್ ಮಾಡಲ್ಲ. ಬಂತು ಬೋಟು, ಬೋಟು ಬಂತು ಬೋಟು. ನಾನು ಹೇಳಿದೆ ತಾನೆ ಕಿಲ್ ಮಾಡಲ್ಲ ಅಂತ. ಕಿಲ್ ಮಾಡಲ್ಲ ಇವತ್ತು,
Release the smoke perspective.
ಕಿಲ್ ಮಾಡಲ್ಲ ನಾನು ಇವತ್ತು.
Chip terminal is almost ready.
ಯಾರ ಬೇಕು ಅಂತಾನೆ ಬಂದಂಗಿದೆ. ಎಲ್ಲೋಯ್ತು? ಕಿಲ್ ಮಾತ್ರ ಮಾಡಲ್ಲ, ಕಿಲ್ ಮಾಡಲ್ಲ ಗುರು ಇವತ್ತು ನಾನು. ಎಲ್ಲದ
The safe zone is collapsing.
ಬರ್ತಾ ಇದ್ದಾನೆ ಇಲ್ಲೇ. ಪಕ್ಕ ಬೋಟ್ ನೋಡಿ, ಅದು ಪಕ್ಕ ಬೋಟ್. ಅಯ್ಯಯ್ಯೋ, ಹೇಯ್ ಹೋಗಲೇ ಗುಬಾಲ್. ಕಿಲ್ ಮಾತ್ರ ಮಾಡಲ್ಲ ಇವತ್ತು.
Release the smoke perspective.
Escape ಬರ್ತಾ ಇದ್ದಾನ. ಎಷ್ಟು ಕಷ್ಟ ಸರಿ ಇವತ್ತು ಕಿಲ್ ಮಾಡಬಾರ್ದು ಅಂತಿದ್ದೀನಿ, ಕಿಲ್ ಮಾಡಲ್ಲ ಅಷ್ಟೇ. ಎಲ್ಲಿ ಬರ್ತೀಯ ನೋಡ್ತೀನಿ ಇರು. ಕಿಲ್ ಮಾತ್ರ ಮಾಡಲ್ಲ ಇವತ್ತು ನಿನ್ನ. ಓಕೆ, ಇಲ್ಲಿ ಯಾರೋ ಬಂದರು.
Airdrop is coming.
ಯಾವ್ದು ಗುರು ಇದು?
Release the smoke perspective.
ಯಾವ ಬೋಟ್ ಗುರು ಇದು? ಇದರ ಹಿಂದೆ ಕಡೆ ಸುತ್ತಾಡೋದ ಸತ್ತೋಗ್ಬಿಡ್ತಾರೆ ಅವಾಗ.
Airdrop has been delivered.
Health ಇಲ್ಲ,
Release the smoke perspective.
Health ಬೇಕು. ಅಯ್ಯೋ, ಇದೊಂದು ಬೋಟು. ನಾನು ಇವತ್ತು ನಾನು ಯಾರನ್ನೂ ಕಿಲ್ ಮಾಡಲ್ಲ. ಎತ್ ಕಿಲ್ ಮಾಡಲೇಬಾರ್ದು. ಆ ಬೋಟಿಂದ ಎಸ್ಕೇಪ್ ಆಗ್ಬೇಕು ತುಂಬ ಹೊತ್ತಾಯಿತು, ತುಂಬ ಟೈಮ್ ತಗೊಂಡೆ. ಮತ್ತೆ ಬರುತ್ತಾ ಬೋಟು? ಹೋಯ್ತು ಅಂತ ಕಾಣುತ್ತದು. ಇಲ್ಲ ಇದೆ, ಬಂತು, ಮತ್ತೆ ಬಂತು. ಕಿಲ್ ಮಾಡಬಾರ್ದು ಇವತ್ತು ಅದನ್ನು. I don't want to kill it actually. That's why I need to stay alive without killing it, without taking any kills. Is that possible? Where is the boat? Where did he went? Heck, he's him!
Release the smoke perspective.
Holy shit, he's not going to leave me now.
Airdrop has been delivered.
Oh, this chopper. Holy shit, one side is enemy, one side is chopper, one side is that boat. ಹೆಂಗೆ ಸರ್ವೆ ಆಗೋದು ಇದರಲ್ಲಿ ಇವಾಗ ನಾನು? ಎಲ್ಲಿ ಗುರು, ಹೆಂಗೆ ಸರ್ವೆ ಆಗೋದು? ಇಲ್ಲಿ ನಿಲ್ಸ್ಬಿಟ್ಟು ಇದ್ರೊಳಗೆ ಹೋಗೋಣ ಬನ್ನಿ, ಇದ್ರೊಳಗೆ ಕುತ್ಕೊಂಬೋಣ ಹೋಗಿ. ಎನಿಮಿ ಬಂದು ಶೂಟ್ ಮಾಡಬಾರ್ದು, ಬೋಟ್ ಬಂದರೂ ಶೂಟ್ ಮಾಡಲ್ಲ ನಾನು ಇವತ್ತೀಗ.
ಹೆಲ್ತ್ ಬೇಕು ಗುರು, ಹೆಲ್ತ್ ಬೇಕು. ಹೆಲ್ತ್ ಇಲ್ಲಾಂದರೆ ಸರ್ವೈವ್ ಆಗೋದು ತುಂಬ ಕಷ್ಟ. ವಿತೌಟ್ ಹೆಲ್ತ್ ಸರ್ವೈವ್ ಆಗೋಕ್ಕಾಗಲ್ಲ. ಎಲ್ಲಿ ವಾಟ್ ಇವನೇನು ಗುರು ಅಲ್ಲಿ ಮೇಲೆ ಹೋದ? ನಾನು ಬರಲ್ಲ, ಅಲ್ಲಿ ಹೋದ್ರೆ ನಾನು Shoot ಮಾಡ್ತೀನಿ ಅಂತ ಗೊತ್ತು ನನಗೆ.
Your teammate has been killed. Get the dog tags and help them return to the battle.
ಓ, ಅವನು ಎಕ್ಸಿಟ್ ಆದ. ನನ್ನ ಮಗನ ಏನಕ್ಕಾದ್ರೂ ಬರ್ತಿರೋ ಎಕ್ಸಿಟ್ ಆಗೋ ಥರ. ಓ, ಕೆನೆಟಿಕ್ ಸಿಕ್ತು, thank God. Without kill survive ಆಗುತ್ತಾ ನೋಡಬೇಕು. ವಿತೌಟ್ ಕಿಲ್ ಸರ್ವೈವ್ ಮಾಡಲೇಬೇಕು. ಇವನೊಬ್ಬ ಬಂದ ನನ್ನ ಮಗ. ಅಯ್ಯೋ, ಹತ್ತಲ್ಲ.
Release the smoke perspective. Airdrop has been delivered.
Okay, ಇವನ ಜೊತೆ ಅವನು ಸಾಯಿಸ್ತಾನಂತ ಕಾಣುತ್ತೆ. Okay, that's nice. ಯಾವ ಥರ ಹತ್ತದೆ ಗೊತ್ತಾ? ಇದೇ ಮೇಲೆ, ಅಯ್ಯಯ್ಯಯ್ಯಯ್ಯ ನೋಡಿ, ಇದೇ ಮೇಲೆ ಹತ್ತದೆ ಹಿಂಗೆ, ಮತ್ತು ಇದೇ ಮೇಲೆ ಹತ್ತದೆ ಅಷ್ಟೇ, ಕಾರ್ನರು. ಓಕೆ, ನೆಕ್ಸ್ಟ್ ಇದೇ ಮೇಲೆ ಹತ್ತಿ ಹಿಂಗೆ ಹಿಂಗೆ ಎತ್ಕೊಳ್ಳಿ. ಮತ್ತೆ ತೋರಿಸ್ಬೇಕು ನೋಡಿ ಇಲ್ಲಿ, ಜಸ್ಟ್ ಇಷ್ಟೇ. ಇದನ್ನು ಅಪ್ ಮಾಡಿ ಇದನ್ನು ಜಂಪ್ ಮಾಡಬೇಕು. ಮತ್ತೆ ತೋರಿಸ್ತೀನಿ ನೋಡಿ ಇಲ್ಲಿ, ಇಲ್ಲಿ ನಿಂತ್ಕೊಂಡಿದ್ದೀನಿ ನೋಡಿ, ಬೇಕಾದರೆ ತೋರಿಸ್ತೀನಿ ಇಲ್ಲಿ, ಮತ್ತೆ ತೋರಿಸ್ತೀನಿ ನೋಡಿ. ಇಲ್ಲಿ ನಿಂತ್ಕೊಂಡಿರೋದು ನಾನು. ಇದನ್ನು ಮುಂದೆ ಮಾಡಿ ಇದನ್ನು ಹತ್ತಾ ಇದ್ದೀನಿ, ಹಂಗೆ ಹತ್ಬೇಕು. ಕೇಳಿ ಮಿಸ್ ಆಯಿತು. ಓ no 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 no, ತಪ್ಪು, ಮಿಸ್ ಆಯಿತು. ಮತ್ತೆ ತೋರಿಸ್ತೀನಿ ಬನ್ನಿ. ಇವತ್ತು ಪ್ರಳಯ ಆದರೂ ಝೀರೋಗಲ್ಲು ಮಾಡೋದು ನಾನು. ಅಯ್ಯೋ, ಮತ್ತೆ ಹೋಗ್ಬೇಕು ಅಲ್ಲಿಗೆ. ಕಿತ್ತೋಗಿ ಅದೊಂದು ಅಲ್ಲಿ ಎಡ್ಜಲ್ಲಿ ನಿಂತ್ಕೊಂಡು ಜಂಪ್ ಮಾಡ್ಬೇಕು, ಮೇಲ್ಗಡೆ ಹೋಗೋದಂದರೆ ಕಷ್ಟ. ಓಕೆ, ಈಗ ಜಂಪ್ ಮಾಡಿಕೊಂಡು ಅದು ಮೇಲೆ ಪ್ರೆಸ್ ಮಾಡಿದ್ರೆ ಆಯ್ತು. ಇಲ್ಲಿ ಇಲ್ಲಿ ನಾವು ಚೆಕ್ ಮಾಡ್ಕೊಳ್ಳಿ, ಗೊತ್ತಾಗ್ತದೆ ಬಟನ್.
Chip terminal is almost ready.
Okay, ಆ ಬೋಟ್ ಎಲ್ಲೋಯ್ತು? ಓಕೆ, ಅವ್ನು ಸಾಯಿಸ್ನಲ್ಲ ಇವನೇ ಹುಡುಗ. ಥರ್ಡ್ ಅವನು, ಸೆಕೆಂಡ್ ನಾನೇ ಇರೋದು. ಇಲ್ಲಿ ಯಾರು ಕಾಣ್ತಾ ಇಲ್ಲ. 0 ಕಿಲಲ್ಲಿ ಸರ್ವೈವ್ ಆಗ್ಬೇಕು ನಾನು ಇವತ್ತು. ಅದೇ ಕ್ರೇಟ್ ಇದೆ ಅಲ್ಲಿ, ಹೋಗ್ಬಿಟ್ಟು ಮಾಡೋಣ ಬನ್ನಿ. ಕ್ರೇಟ್ ಕಾರ್ಡ್ ಮಾಡ್ಕೊಂಡು ಆರಾಮಾಗಿದ್ದು ಬಿಟ್ರೆ ಆಯಿತು. 0 ಕಿಲ್ಲೇ ಮಾಡಬೇಕು, 0 ಕಿಲ್.
Zero kill ಮಾಡೋಕ್ಕಾಗತ್ತಾ? ಇಲ್ಲಿ ಯಾರು ಇದ್ದರೆ ಮತ್ತೆ ಸಾಯಬೇಕು ಗುರು. ಎನಿಮಿ ಸಿಕ್ಕರೆ ನಾನು ಸಾಯ್ತೀನಿ ಅಷ್ಟೇ, ನಾನು ಶೂಟ್ ಮಾತು ಮಾಡಲ್ಲ. ಝೀರೋ ಕಿಲ್ಲಲ್ಲೇ ಸಾಯ್ಬೇಕು ನಾನು ಇವತ್ತು. ಆಗುತ್ತಾ ಆಗಲ್ವಾ ಗುರು? ಅದೆಲ್ಲ ಆಗಲ್ಲ, ಝೀರೋ ಕಿಲ್ಲಲ್ಲೇ ಸಾಯ್ಬೇಕು ಇವತ್ತು. ಝೀರೋ ಕಿಲ್ಲೇ ಮಾಡೋದು ನಾನು, ಎಷ್ಟೇ ಕಷ್ಟ ಆದರೂ ಸರಿ ಝೀರೋ ಕಿಲ್ಲೇ ಮಾಡೋದು.
Location exposed.
Location expert ಏನಾಯಿತು? ಅಲ್ಲಿ ಪ್ರೋ ಪ್ಲೇಯರೆಲ್ಲ ಇದ್ದಾರೆ, ಆಗಲೇ ಅಡ್ಡ ಆಡ್ತಿದ್ದಾರೆ ನೋಡಿ ಕೆಳಗಡೆ. ಬನ್ನಿ ಬೇರೆ ಕಡೆ ಹೋಗೋಣ. ಇಲ್ಲ ಆ್ಯಕ್ಚುಲಿ ನಾನು ಬೇಕಾದಂಗೆ ಆಡೋಕ್ಕಾಗಲ್ಲ,
Airdrop has been delivered. Release the smoke perspective.
ಅಂದರೆ ಅಲ್ಲಿ ಹೋಗಿ ಎನಿಮಿಗೆ ಸಿಗೋಕ್ಕಾಗಲ್ಲ. ಏನಕ್ಕಂದ್ರೆ ನಾನು ಟಾರ್ಗೆಟ್ ತೊಗೊಂಡಿರೋದೇ ಎಷ್ಟು ಹೊತ್ತು ಸರ್ವೈವ್ ಮಾಡ್ಬೋದು ಅಂತ. ಹೋಗೋಗಿ ಎನಿಮಿ ಕೈಯಲ್ಲಿ ಸಿಕ್ಕರೆ ನನಗೇನು ಸಿಗುತ್ತೆ ಹೇಳಿ? ಸಕ್ಕರೆ ಹೋಗೋಣ ಬನ್ನಿ. ಬರೀ ಡ್ರೈವ್ ಮಾಡ್ಕೊಂಡಿದ್ದೀನಿ ಇವತ್ತು. 0 ಕಿಲ್ ನೋಡಿ, 29 20, ಇನ್ನೂ 28 ಜನ ಇದ್ದಾರೆ. ಎನಿಮಿ ಸಿಕ್ಕರೆ ತಪ್ಸ್ಕೊಂಡು ಹೋಗ್ತಾ ಇರಬೇಕು. ಎಲ್ಲಿ ಹೋಗೋದು? ಆ ಕಡೆ ಹೋಗೋಣ ಬನ್ನಿ, ಆ ಕಡೆ ಕಾರ್ನರ್ಗೆ ಹೋಗೋಣ ಬನ್ನಿ, ಕಾರ್ನರ್ಗೆ. ಓ ಅಲ್ಲಿ ಎನಿಮಿ ಇದ್ದಾರೆ ಆಗಲೇ, ಅವ್ರ ಕೈಗೆ ಸಿಕ್ಕಾಕೊಂಡ್ರೆ ಮುಗೀತು ಕತೆ ನಂದು. ಬನ್ನಿ ಆ ಕಡೆ ಹೋಗೋಣ. 0 kills ಮಾಡಬೇಕು, 0 kills ಮಾಡಬೇಕು. ಹಾಗೆಂದ ಹೇಳಿ ಹೇಳಿ ಸಾಕಾಯಿತು, 0 ಕಿಲ್ 0 ಕಿಲ್ ಅಂತ. ಸ್ವಲ್ಪ ಸ್ಟಾಪ್ ಮಾಡ್ತೀನಿ 0 ಕಿಲ್ ಹೇಳೋದನ್ನು.
Airdrop.
ಇಲ್ಲ ಎನಿಮಿ ಬೊಂಬ್ ಹಾಕಿದ್ರೆ ಪರವಾಗಿಲ್ಲ, ಸರ್ವೇ ಆಗ್ಬೇಕು ನಾನು ಇವಾಗ. ಶೂಟ್ ಮಾತ್ರ ಮಾಡಲ್ಲ, ಗನ್ನೆನ್ನೇ ತೆಗೆದಿರ್ತೀನಿ ಬಿಡಿ. ಇವನೇ ಅವನು ರೈಟ್ ಬರ್ತಾನೆ.
Airdrop has been delivered.
Shoot ಮಾಡಬಾರ್ದು ಇವತ್ತು ಅಷ್ಟೇ, ಎಷ್ಟು ಕಷ್ಟ ಆದ್ರೂ ಸರಿ, ಎನಿಮಿ ಬಂದರೂ ಸರಿ, ಶೂಟ್ ಮಾಡಲ್ಲ. ಹೇಯ್
Release the smoke perspective.
ಸತ್ತೆ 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 ಇವಾಗ ಅಂತ ಸತ್ತೆ ನಾನು. ಆ ಬೋಟಲ್ಲಿಂದ ಬಂದು ಗೊತ್ತಾಗಿಲ್ಲ, ಅದು ಬೋಟ್, ಅದು ಪ್ರೋ ಅಲ್ಲ, ಪ್ರೋ ಆದ ಹತ್ರ ಬರಲ್ಲ ಅವರು. ಎಷ್ಟು ಬೋಟ್ ಕಳಿಸ್ತೀರಾ ಗುರು ನೀವು?
Chip terminal is almost ready.
ಅಲ್ಲಿ ಗಾಡಿ ತಗೋಬೇಕು ನಾನು ಹೆಂಗಾದ್ರೂ ಮಾಡಿ. ನಾನು ಇಲ್ಲ, ನಾನು ಶೂಟ್ ಮಾಡೋ ಚಾನ್ಸೇ ಇಲ್ಲ. 0 ಕಿಲ್ಲಾಗಿ ಎಷ್ಟು ಎಲ್ಲರಾಗಿರ್ತೀವಿ ನೋಡೋಣ ಬನ್ನಿ. ಎಲ್ಲಿದೆ ಅದು boat?
Release the smoke perspective.
The safe zone is collapsing.
ಓಡ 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 ಓಡಲೇ ಹೋಯ್ತು ಹೋಯ್ತು, ಅದು ಬೋಟ್ ಹೋಯ್ತು.
Airdrop is coming.
<laughs> ಹೆಂಗಾದ್ರೂ ಸರಿ ಕಿಲ್ ಮಾಡದೆ ಸರ್ವೈವ್ ಆಗ್ಬೇಕು ಇವತ್ತೀಗ.
Airdrop has been delivered.
ಎಲ್ಲಿದೆ ಬೋಟು ನೋಡಿ, ಬೋಟ್ ಬರ್ತಾಯಿದೆ, ಬೋಟ್ ಬರ್ತಾಯಿದೆ ನೋಡಿ, ಕಾಣ್ತಾ ಇಲ್ಲ. ಕರ್ಕೊಂಬರ್ಬೇಕಿತ್ತು mostly. Hello hello hello, excuse me, scroll ಮಾಡಿಬಿಡಿರಿ. ಅಯ್ಯೋ, ಇದು ಯಾವುದು ಬರೋದು? ಯಾರದು? ಪ್ರೋ ಪ್ಲೇಯರ್ ಅಂತಲ್ಲ, ಪ್ರೋ ಪ್ಲೇಯರ್ ಆಗೋಕ್ಕೆ ಚಾನ್ಸ್ ಇಲ್ಲ. 13ರಲ್ಲಿ 13 ಪ್ಲೇಸಲ್ಲಿದ್ದೀನಿ ಇವಾಗ. 0 ಕಿಲ್ 13ನೇ ಪ್ಲೇಸು. ಮೀಟ್ರ್ ಬೇಕು, ಮೀಟ್ರು. 0 ಕಿಲ್ ಮಾಡಿಕೊಂಡು ಇಲ್ಲಿರೋದಕ್ಕೆ 0 ಕಿಲ್ ಮಾಡ್ಕೊಂಡು ಸರ್ವೈವ್ ಆಗೋಕ್ಕಾಗುತ್ತಾ ನೋಡೋಣ ಬನ್ನಿ. ಯಾರಾದರೂ ಮಿಸಲ್ ಹಾಕಿದ್ರೆ ಏನು ಮಾಡೋಕ್ಕಾಗಲ್ಲ. 10 ಜನ ಇದ್ದಾರೆ ಇನ್ನು. ಅಲ್ಲೆಲ್ಲ ಶೂಟ್ ಔಟ್ ಆಗ್ತಾಯಿದೆ.
Down to the last 5 teams.
Left right ಮುಂದೆ 8 ಜನ ಆಯಿತು. ಓ ಬಾಯ್, 0 ಕಿಲ್ ಮಾಡ್ಬೋದಾ ನೋಡೋಣ ಬನ್ನಿ ಇಲ್ಲಿ. ಹಲೋ ಬಾಯ್ಸ್, ಇವತ್ತು ನಾನು 0 ಕಿಲ್ ಮಾಡಿಕೊಂಡು ಸರ್ವೈವ್ ಆಗೋಕ್ಕಾಗುತ್ತಾ ನೋಡ್ತೀನಿ. ಯಾವುದೇ ಬೋಟು ಬಂದರೂ ಸಾಯಿಸಲ್ಲ, ರಿಯಲ್ ಪ್ಲೇಯರ್ ಬಂದರೂ ಸಾಯಿಸಲ್ಲ. ನೋಡೇ ಬಿಡೋಣ ಇವತ್ತು ನಾನಾ ಬೋಟ ಅಂತ. ಓಕೆ, ಇನ್ನು 6 ಜನ ಇದ್ದಾರೆ.
ಓಕೆ, ಯಾವುದೇ ಕಿಲ್ ಮಾಡದೆ ಯಾವ ಪ್ಲೇಸ್ ಬರ್ತೀವಿ ನೋಡೋಣ. ಎಷ್ಟೊತ್ತು ಇರ್ಬೋದು ಅಂತ ನೋಡ್ತೀವಿ ನೋಡೋಣ.
Airdrop incoming.
ಆಗಲೇ ಒಂದು 10, 15, 20 ನಿಮಿಷ ಆಗಿರುತ್ತೆ ಆಗಲೇ. ನೋಡೋಣ. ಯಾರನ್ನೂ ಸಾಯಿಸಲ್ಲ, ಹೆಲ್ತೇ ಇಲ್ಲ ಇವತ್ತು.
Chip terminal is almost ready. Airdrop has been delivered.
ನಿಧಾನಕ್ಕೆ ಹೋಗ್ಬೇಕು.
Release the smoke perspective.
The safe zone is collapsing.
ನೋಡೋಣ, ಲಾಸ್ಟ್ ಝೋನ್ವರೆಗೂ ಸರ್ವೇ ಆಗಬೇಕು ಇವಾಗ. ಯಾವುದೇ ಕಾರಣಕ್ಕೂ ಯಾರನ್ನೂ ಶೂಟ್ ಮಾಡಲ್ಲ ನಾನು.
Only 2 teams left. They're getting close to victory.
only 2 team ಅಂದರೆ ಆಗಲೇ ನಾನೊಬ್ಬನೇ ಇರೋದು. ನಾನೊಬ್ಬನೇ ಇದ್ದೀನಿ. ಏನು ಮಾಡೋಣ ಅಂತೀರಾ? ಸೂಸೈಡ್ ಮಾಡ್ಕೊಂಬಿಡೋಣ. ಆಲ್ರೆಡಿ ಸೆಕೆಂಡ್ ಪ್ಲೇಸೇ ಸಿಗೋದು. ಓಕೆ, ಅಲ್ಲಿ only 2 teams announce ಮಾಡಿದ್ರು. So guys, 3 3 2 1, second place. ಯಾವುದೇ ಕಿಲ್ ಮಾಡಿದೆ ಸೆಕೆಂಡ್ ಪ್ಲೇಸ್ ತಗೊಂಡಿದ್ದೀನಿ. ಅದು ಅಂತ ಇಂಥ ಸರ್ವೈವ್ ಆದೆ without kills. Thank you. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಗೇಮ್ ಪ್ಲೇ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಅಂತೂ ಇಂತೂ ಯಾವುದೇ ಬೋಟ್ ಸಾಯಿಸಿಲ್ಲ. ಬಸ್ ಸ್ಟೇಷನಲ್ಲಿ ಒಂದು ಬೋಟ್ ಬಂತು, ಇಲ್ಲಿ ಕಿಲ್ಲೋಸ್ ಹತ್ರ ಒಂದು ಬೋಟ್ ಬಂತು, ಎಲ್ಲೂ ಯಾವುದನ್ನು ಸಾಯಿಸಿಲ್ಲ. ಸೊ ಹೇಗಿತ್ತು? <laughs> ಈ ಥರ ಬಗ್ಗೆ ತುಂಬ ಕಷ್ಟ ಅಂತ ಎರಡನೇ ಪ್ಲೇಸ್ ವಿತೌಟ್ ಕಿಲ್ ಅಂದರೆ. ಓಕೆ, ಬಾಯ್ ಬಾಯ್. ಇನ್ನೊಂದು ವಿಡಿಯೋಲಿ ಸಿಗ್ತೀನಿ.